ಸ್ನೇಹಿತರೆ, ತಮ್ಮೆಲ್ಲರಿಗೂ ಮತ್ತೊಂದು ವಿಡಿಯೋಗೆ ಸ್ವಾಗತ. ವಿದ್ಯಾರ್ಥಿಗಳು ಎಲ್ಲರೂ ಏನು ಕೇಳ್ತಿದ್ರು ಅಂದ್ರೆ, ಒಂದಿಷ್ಟು ಮಂದಿ comment ಮಾಡತ್ತಿದ್ರಿ, ಒಂದಿಷ್ಟು ಮಂದಿ ಫೋನ್ ಮಾಡಿ ಕೇಳ್ತಿದ್ರಿ. ಏನು ಕೇಳ್ತಿದ್ರಿ ಅಂದ್ರೆ Kptcl ಬಗ್ಗೆ ಕೇಳ್ತಿದ್ರಿ. Kptcl ಬಗ್ಗೆ ಏನು ಕೇಳ್ತಿದ್ರಿ ಅಂದ್ರೆ, ಈಗ ನಾ ಏನು ಫಿಸಿಕಲ್ ಬಗ್ಗೆ ವಿಡಿಯೋ ಮಾಡಿರ್ತನಲ್ಲ, ಫಿಸಿಕಲ್ ಲಿಸ್ಟ್ ಆಯ್ತು ಮತ್ತು ಕಟಾಪ್ ಲಿಸ್ಟ್ ಆಯ್ತು, ಇನ್ನಿತರ ಮಾಹಿತಿಗಳನ್ನ Kptcl ಬಗ್ಗೆ ಇನ್ನಿತರ ಮಾಹಿತಿಗಳನ್ನ ನಿಮಗೆ ಡೈಲಿ ತಿಳಿಸ್ಕೊಡ್ತಾನಲ್ಲ, ಅದ್ರ ಬಗ್ಗೆ ನೀವು ಕೇಳ್ತಿದ್ರಿ. ಏನಂತ ಕೇಳ್ತಿದ್ರಿ ಸರ, ಈಗ ಇನ್ಫಾರ್ಮೇಷನ್ ನೀವೆಲ್ಲ Kptcl information ಪಡಿತೀರಲ್ಲ, ಅದನ್ನು ಯಾವ ರೀತಿಯಾಗಿ ನೀವು ಇನ್ಫಾರ್ಮೇಷನ್ ಸಿಗ್ತೈತ್ರಿ ನಿಮ್ಗೆ ಅಂತ ಕೇಳ್ತಿದ್ರಿ. ಅದನ್ನು ನಿಮಗೂ ಹೇಳ್ಕೊಡ್ತಾನೆ. ಅದನ್ನು ನೀವು ಅಲ್ಲಿ ಇಲ್ಲಿ ಅವ್ರ ಇವ್ರನ್ನ ಕೇಳೋದು ಅವಶ್ಯಕತೆ ಇರಂಗಿಲ್ಲ. ಸರ್, ಆ ಲಿಸ್ಟ್ ಬಿಡ್ರಿ, ಈ ಲಿಸ್ಟ್ ಬಿಡ್ರಿ, ನೀವು ಇಲ್ಲೇ ಮೊಬೈಲ್ ಮೂಲಕವೇ ಆ ಲಿಸ್ಟ್ಗಳನ್ನ ಎಲ್ಲ ಯಾವ ರೀತಿಯಾಗಿ ನೋಡೋದು ಅಂತ ಈ ವಿಡಿಯೋದಲ್ಲಿ ಒಂದೊಂದಾಗಿ ತಿಳಿಸ್ಕೊಡ್ತಾನೆ. ಮತ್ತು ಇನ್ನೊಂದು ಏನಪ್ಪ ಅಂತಂದ್ರೆ, ಚಾನಲ್ ಹೊಸದಾಗಿ ನೋಡುವಂಥ ವಿದ್ಯಾರ್ಥಿಗಳು ದಯವಿಟ್ಟು Subscribe ಮಾಡ್ಕೊಂಡು ವಿಡಿಯೋ ನೋಡೋದು ಬರ್ರಿ. ಯಾಕಂದ್ರೆ ಪ್ರತಿಯೊಂದು Kptcl ಬಗ್ಗೆ ಏನು ಬೇಕಾದ ಇನ್ಫಾರ್ಮೇಷನ್ ಸಿಕ್ಕರು ನಿಮ್ಗೆ ಎಲ್ಲವನ್ನು ತಿಳಿಸ್ಕೊಡ್ತಾನೆ. ಅದಕ್ಕಾಗಿ ವಿಡಿಯೋನ ಯಾರು ಹೊಸದಾಗಿ ನೋಡತ್ತೀರಿ, ಮೊದಲು ಚಾನಲ್ Subscribe ಮಾಡ್ಕೊರಿ. ಯಾಕಂದ್ರೆ ಡೈಲಿ Kptcl ಬಗ್ಗೆ, Kptcl information ಬಗ್ಗೆ ಡೈಲಿ ನಿಮ್ಗೆ ಅಪ್ಡೇಟ್ ಸಿಗ್ತೈತಿ. ಮತ್ತು ಇನ್ನೊಂದು ಏನಪ್ಪ ಅಂತಂದ್ರೆ, ನಮ್ಮ Telegram ಅಕೌಂಟ್ ಯಾರು ಜಾಯ್ನ್ ಆಗಿಲ್ಲ ಜಾಯ್ನ್ ಆಗಿರಿ. ಯಾಕಂದ್ರೆ ಅದರಲ್ಲೂ ಕೂಡ ಎಲ್ಲ ರೀತಿಯ ಮಾಹಿತಿಗಳನ್ನ ಡೈಲಿ ಶೇರ್ ಮಾಡ್ತಾ ಇರ್ತಾನೆ. Kptcl ಬಗ್ಗೆ ಆಯ್ತು ಮತ್ತು ಗೌರ್ಮೆಂಟ್ ಜಾಬ್ಸ್ ಬಗ್ಗೆ ಆಯ್ತು, ಜೊತೆಗೆ ಇನ್ನಿತರ ಮಾಹಿತಿಗಳನ್ನ ಎಲ್ಲವೂ ಕೂಡ ನಮ್ಮ Telegram ಗ್ರೂಪ್ನಲ್ಲಿ ಶೇರ್ ಮಾಡ್ತಾ ಇರ್ತಾನೆ. ಮತ್ತು ಇನ್ನೊಂದು ನೋಡಿರಿ, ನಿಮಗೆ Kptcl ಬಗ್ಗೆ ಏನಾದರೂ ಇನ್ಫಾರ್ಮೇಷನ್ ಬೇಕಾಗಿತ್ತಂದ್ರೆ ಡೈರೆಕ್ಟ್ ನಮ್ಮ Instagramನಲ್ಲಿಯೂ ಕಾಂಟ್ಯಾಕ್ಟ್ ಆಗ್ಬೋದು. ಅದರ ಲಿಂಕ್ ಕೂಡ ನಮ್ಮ ಚಾನಲ್ ಡಿಸ್ಕ್ರಿಪ್ಷನಲ್ಲಿ ಇದ್ದಿರ್ತೈತಿ, ಅಲ್ಲಿ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಇದನ್ನು ಒಂದೊಂದಾಗಿ ಸ್ಕ್ರೀನ್ ಮೇಲೆ ತಿಳಿಸ್ಕೊಡ್ತಾನೆ, ಯಾವ ರೀತಿಯಾಗಿ ಎಲ್ಲ ಇನ್ಫಾರ್ಮೇಷನ್ ಮೊಬೈಲ್ ಮೂಲಕವೇ Kptcl ಎಲ್ಲ ಇನ್ಫಾರ್ಮೇಷನ್ ಮೊಬೈಲ್ ಮೂಲಕ ಯಾವ ರೀತಿಯಾಗಿ ನೋಡೋದಂತ.
ವಿದ್ಯಾರ್ಥಿಗಳು, ನೀವು ಮೊದಲು ಏನು ಮಾಡ್ಬೇಕಂದ್ರೆ, ಈಗ ಮೊದಲ ಗೂಗಲ್ ಓಪನ್ ಮಾಡಿರಿ. ಗೂಗಲ್ ಓಪನ್ ಮಾಡಿ ಆದಮೇಲೆ Kptcl ಅಂತ ಸರ್ಚ್ ಮಾಡಬೇಕಾಕತಿ. ಏನಂದ್ರೆ Kptcl ಈ ರೀತಿಯಾಗಿ ನೀವು ಸರ್ಚ್ ಮಾಡಬೇಕಾಕತಿ. ಸರ್ಚ್ ಮಾಡಿದ ಮೇಲೆ ಈಗ ಇಲ್ಲಿ ನೋಡ್ಬೋದು, ಕರ್ನಾಟಕ ಗೌರ್ಮೆಂಟ್ ಇದೇನೈತ್ಲೆ ಕರ್ನಾಟಕ ಗೌರ್ಮೆಂಟ, ಇದು ಒಂದೇ ವೆಬ್ಸೈಟ. ಇದು ಅವ್ರ ಅಫಿಷಿಯಲ್ ವೆಬ್ಸೈಟ್ ಆಗಿರ್ತೈತಿ. ಯಾವುದಂದ್ರೆ KPTCLದವ್ರದ ಅಫಿಷಿಯಲ್ ವೆಬ್ಸೈಟ್. ಇದ್ರೊಳಗೆ ಎಲ್ಲ ರೀತಿಯ ಮಾಹಿತಿಗಳು ಕೂಡ ಸಿಗ್ತೈತಿ. ನೀವು ಒಬ್ಬೊಬ್ರು ಕೇಳ್ತಿರ್ತೀರಿ, ಈಗ ಸರ ಯಾವುದಂದ್ರೆ ಫಿಸಿಕಲ್ ಲಿಸ್ಟ್ ಬಿಡ್ರಿ ಮತ್ತು KPTCLದ ಇನ್ನಿತರ ಮಾಹಿತಿಗಳನ್ನ ಕೇಳ್ತಾ ಇರ್ತೀರಲ್ಲ, ಅವರಿಗೆ ಇಲ್ಲಿ ನೋಡ್ಬೋದು, ಇದೇನು ಅಫಿಷಿಯಲ್ ವೆಬ್ಸೈಟ್ ಐತ್ಲೆ, ಇದ್ರೊಳಗಡೆ ಎಲ್ಲ ರೀತಿಯ ಮಾಹಿತಿ ಸಿಗ್ತೈತಿ. ಈಗ ಜೆಸ್ಕಾಮ್ ಮತ್ತು ಹೆಸ್ಕಾಮ್, ಮೆಸ್ಕಾಮ್ ಪ್ರತಿಯೊಂದು ನಿಗಮಗಳದ ಅಪ್ಡೇಟ ಇದ್ರೊಳಗೆ ಸಿಗ್ತಿರ್ತೈತಿ. ನೀವು ಇಲ್ಲಿ ಡೈಲಿ ಕೂಡ ಚೆಕ್ ಮಾಡ್ಕೋಬೋದು, ರೀಸೆಂಟ್ ಏನೇನು ನಡೆಯತೈತಿ KPTCLದ ಅದರದ ಮಾಹಿತಿ ಕೂಡ, ಇತ್ತೀಚಿನ ಸುದ್ದಿಗಳು ಕೂಡ ಇದ್ರೊಳಗೆ ನಿಮಗೆ ಸಿಗ್ತೈತಿ. ಈಗ ಕ್ಲಿಕ್ ಮಾಡಿ ತೋರಿಸ್ತೀನಿ ನೋಡಿರಿ, ಯಾವ ನಿಗಮಗಳದು ಮತ್ತು ಇತ್ತೀಚಿನ ಸುದ್ದಿಗಳು ಯಾವುವು, ಹಳಿದ ಲಿಸ್ಟ್ ಕೂಡ ಇರ್ತೈತಿ. 2024, 2023 ಅವಾಗ ಏನು ಆಗಿರ್ತೈತಿಲ್ಲ ಮಾಹಿತಿ, ಆದ ಲಿಸ್ಟ್ ಕೂಡ ಇದಿರ್ತೈತಿ. ಈಗ ಒಂದೇದು ನೋಡ್ಬೋದು, ಈ ರೀತಿ ನಿಮ್ಗೆ ಪೇಜ್ ಓಪನ್ ಆಕತಿ. ಇಲ್ಲಿ ಎಲ್ಲವನ್ನು ಓದಿ ಇದೇನೈತ್ಲೆ ಇದ್ರೊಳಗೆ ರೀಸೆಂಟ್ ಈಗ ಏನೇನು ನಡೀತೈತ್ಲೆ ಇದ್ರ ಬಗ್ಗೆ ಇಲ್ಲಿ ಸಿಗ್ತೈತಿ. ಮತ್ತು ನಿಮಗೆ ಉಳಿದ ಕಂಪ್ನಿದು ಮಾಹಿತಿ ಬೇಕಾಗಿತ್ತಂದ್ರೆ, ಈಗ ಯಾವ ನಿಗಮ ಅಂದ್ರೆ ಜೆಸ್ಕಾಮ್ ಬತ್ತು, ಇದು ಹೆಸ್ಕಾಮ, ಮೆಸ್ಕಾಮ ಏನು ನಿಗಮ ಕೇಳತ್ತಿರ್ತಾರಲ್ಲ, ಇಲ್ಲಿ ನಿಮ್ಮ ಪರಿಚಯ ಇದೇನೈತಿ ತೆಳಗೆ ಇಲ್ಲಿ ಬರ್ಬೇಕಾಕತಿ. ಎಲ್ಲಿ ಅಂದ್ರೆ ಇಲ್ಲಿ ಕೊಟ್ಟಾರ ನೋಡ್ಬೋದು, ಸಂಬಂಧಿತ ಇಲಾಖೆಗಳು. ಇದ್ರೊಳಗೆ ನಿಮಗೆ ಪ್ರತಿಯೊಂದು ನಿಗಮಗಳ ಮಾಹಿತಿ ಸಿಗ್ತೈತಿ. ಈ ಸಂಬಂಧಿತ ಇಲಾಖೆಗಳು ಇಲ್ಲೇನೈತ್ಲೆ ಇದ್ರ ಮೇಲೆ ಕ್ಲಿಕ್ ಮಾಡಿರಿ. ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ಯಾವುದಂದ್ರೆ ಮೆಸ್ಕಾಮ, ಜೆಸ್ಕಾಮ, ಹೆಸ್ಕಾಮ, ಬೆಸ್ಕಾಮ ಈ ರೀತಿಯಾಗಿ ಎಲ್ಲ ನಿಗಮದ ಮಾಹಿತಿ ಸಿಗ್ತಿರ್ತೈತಿ. ಇದ್ರ ಜೊತೆಗೆ ಇನ್ನೇ ನಿಮ್ಗೆ ಈಗ ಒಂದೇದ ಮೆಸ್ಕಾಮ್ ಮೇಲೆ ಕ್ಲಿಕ್ ಮಾಡ್ರೆ, ಒಂದು ಕ್ಲಿಕ್ ಮಾಡಿ ತೋರಿಸ್ತೀನಿ ನಿಮ್ಗೆ. ಸ್ವಲ್ಪ ನೆಟ್ವರ್ಕ್ನ ಸ್ವಲ್ಪ ಕಡಿಮೆ ಐತಿ ಇಲ್ಲಿ, ಯಾಕಂದ್ರೆ ಅಷ್ಟು ನೆಟ್ವರ್ಕ್ ಬರಂಗಿಲ್ಲ ಇಲ್ಲಿ. ಇಲ್ಲಿ ಕೆಳಗೆ ಬರ್ಬೇಕಾಕತಿ ನಿಮಗೆ. ಇದ್ರ ಬಗ್ಗೆ ಈಗ ಮೆಸ್ಕಾಮ್ದು ಏನೈತಿಲ್ಲ, ಮೆಸ್ಕಾಮ್ದನೇ ಇದ್ದಿರ್ತೈತಿ ಇದು. ಇದೇನೈತಿಲ್ಲ ವೆಬ್ಸೈಟ್, ನೀವು ಅಲ್ಲಿ ಏನು ಕ್ಲಿಕ್ ಮಾಡಿರಲ್ಲ, ಇದು ಓನ್ಲಿ ಮೆಸ್ಕಾಮ್ ಅಟ್ಟ ನಿಮಗೆ ಮಾಹಿತಿ ಸಿಗ್ತೈತಿ. ಇದ್ರೊಳಗೆ ನಿಮಗೆ ಈಗ ಸುತ್ತೋಲೆಗಳು, ಆದೇಶಗಳು ಇಲ್ಲೇ ಐತಿ ನೋಡ್ಬೋದು. ಈಗೇನು ಸುತ್ತೋಲೆಗಳು ಆದೇಶಗಳು ಐತ್ಲೆ, ಈಗ ರೀಸೆಂಟ್ ಏನು ನಡೆಯತೈತಿ ಅದರ ಬಗ್ಗೆ ಮಾಹಿತಿ ಇದ್ದಿರ್ತೈತಿ. ಇದ್ರ ಜೊತೆಗೆ ವಿದ್ಯುತ್ ದರಪಟ್ಟಿ, ಸೈಬರ್ ಭದ್ರತೆ ಮತ್ತು ಅಧಿಕಾರಿ ನಿಯೋಗದ ಕೈಪಿಡಿ, ಮೊಬೈಲ್ ಅಪ್ಲಿಕೇಶನ್ ಈ ರೀತಿಯಾಗಿ ಪ್ರತಿಯೊಂದು ಮೆಸ್ಕಾಮ್ದ ಎಲ್ಲ ರೀತಿಯ ಮಾಹಿತಿಗಳು ಇದ್ರೊಳಗೆ ಸಿಗ್ತೈತಿ. ನೀವು ಚೆಕ್ ಮಾಡ್ಕೋಬೋದು. ಮತ್ತು ಇನ್ನೊಂದು ಏನಂದ್ರೆ ಡೈರೆಕ್ಟ್ ಇದೇನು ವೆಬ್ಸೈಟ್ ಐತಲ್ಲ KPTCL, ಇದನ್ನು ಕೂಡ ಡೈರೆಕ್ಟ್ ನಮ್ಮ ಯೂಟ್ಯೂಬ್ ಚಾನಲ್ ಡಿಸ್ಕ್ರಿಪ್ಷನಲ್ಲಿ ಮತ್ತು ಇದ್ರ ಜೊತೆಗೆ Telegram ಗ್ರೂಪ್ನಲ್ಲಿ ಎರಡೂ ಕೂಡ ಶೇರ್ ಮಾಡಿರ್ತೀನಿ. ಅಲ್ಲಿ ಕೂಡ ನೀವು ಜಾಯ್ನ್ ಆಗಿ ನೋಡ್ಬೋದು. ಇದು ಮೆಸ್ಕಾಮ್ದ ಅಥವಾ ಅದೇ ರೀತಿಯಾಗಿ ನೀವು ಜೆಸ್ಕಾಮ್ದ, ಹೆಸ್ಕಾಮ್ದ ಇವೇನು ನಿಗಮದವಲ್ಲ, ಬೆಸ್ಕಾಮ ಈ ಒಟ್ಟು ನಿಗಮದ ನೋಡ್ಕೋಬೋದು. ಎಲ್ಲ ರೀತಿಯ ಮಾಹಿತಿಗಳು ಕೂಡ ಇದ್ದಿರ್ತೈತಿ. ಮತ್ತು ಇನ್ನೊಂದು ಏನಂದ್ರೆ ಇದೀಗ ಮ್ಯಾಗ ತಿಳಿಸೀನಿ, ಇಲ್ಲಿ ಎಲ್ಲವನ್ನು ಓದಿ. ಈಗ ರೀಸೆಂಟ್ ಏನು ನಡೆಯತೈತ್ಲೆ, ರೀಸೆಂಟ್ ಈಗ ಕ್ಲಿಕ್ ಮಾಡಿಬಿಡ್ನು, ಎಲ್ಲವನ್ನು ಓದಿ. ಇಲ್ಲಿ ಇತ್ತೀಚಿನ ಸುದ್ದಿ, ಈಗ ರೀಸೆಂಟ್ ಏನೇನು ಆಗತೈತ್ಲೆ KPTCL ಅದ್ರ ಮಾಹಿತಿ ಇಲ್ಲಿ ಇದ್ದಿರ್ತೈತಿ. ಇಲ್ಲಿ 2025 ಇರ್ತೈತಿ, 2024, 25, 26 ಸಾಲದವು, ಮತ್ತು 2024, 25 ಹಣಕಾಸು ಆಗೋದೈತಿದ. ಮತ್ತು ಈ ರೀತಿಯಾಗಿ ಪ್ರತಿಯೊಂದು KPTCL ಮಾಹಿತಿ ಇದ್ರೊಳಗೆ ಸಿಗ್ತೈತಿ. ಇಲ್ಲಿ ನೋಡ್ಬೋದು 2022-23 ಸಾಲ ಹಣಕಾಸು ವರ್ಷದ ಏಪ್ರಿಲ್ ಅಧಿಸೂಚನೆ ಐತಿದ, ಇದೇನು ಬೇಡ. ಈಗ ಒಂದೇದೇನಂದ್ರೆ ಈಗ ರೀಸೆಂಟ್ ನಡೆಯತ್ತಿದ್ದು, ರೀಸೆಂಟ್ ಇತ್ತೀಚಿನ ಸುದ್ದಿ, KPTCLನಲ್ಲಿ ಪರಿಷ್ಕೃತ GST ದರಗಳ ಅನುಷ್ಠಾನದ ಬಗ್ಗೆ GST ಐತಿ. ಇಲ್ಲಿ ಕ್ಲಿಕ್ ಮಾಡಬೇಕಾಕತಿ. ನೀವು ಕ್ಲಿಕ್ ಮಾಡ್ರೆ ಡೈರೆಕ್ಟ್ ಏನೈತಿಲ್ಲ, ಅಲ್ಲಿ ಕ್ಲಿಕ್ ಮಾಡಿದ ತಕ್ಷಣ ಡೈರೆಕ್ಟ್ ಅದ PDF open ಆಕೈತಿ. ಇಲ್ಲಿ ನೋಡ್ಬೋದು KPTCL ಯಾವಾಗಂದ್ರೆ 17 ಡಿಸೆಂಬರ್ 2025ರಾಗಿಂದದ ಅದದ GST ದರಗಳದ. ಇದ್ರ ಜೊತೆಗೆ ನೀವು ಹಳಿದು ಕೂಡ ನೋಡ್ಕೋಬೋದು. ಯಾವಾಗಂದ್ರೆ ಅಧಿಸೂಚನೆ ದಿನಾಂಕ 19/7/2025. ಇದೇನಂದ್ರೆ ಇಲ್ಲಿ ನೋಡ್ಬೋದು, ಕಿರಿಯ ಸ್ಟೇಷನ್ ಪರಿಚಾರಕ ಮತ್ತು ಕಿರಿಯ ಪವರ್ಮ್ಯಾನ್ ಹುದ್ದೆಗಳ ತಾತ್ಕಾಲಿಕ ಆಯ್ಕೆ ಪಟ್ಟಿ ಪ್ರಕಟಿಸುವ ಬಗ್ಗೆ ನಿಮಗೆ ಮೊದಲ ಒಂದು ವಿಡಿಯೋ ಮಾಡಿ ನೋಡಿರಿ, ತಾತ್ಕಾಲಿಕ ಆಯ್ಕೆ ಪಟ್ಟಿದ ಅದು ಮಾಹಿತಿ ನೋಡ್ಬೋದು. ನೀವು ಎಲ್ಲರೂ ಕೇಳ್ತಿರ್ತೀರಿ, ಸರ್ ಆ PDF ಬಿಡ್ರಿ, ಈ PDF ಬಿಡ್ರಿ, ಎಲ್ಲವೂ ಕೂಡ ನೀವು ಇಲ್ಲೇ ನೋಡ್ಬೋದು. ನೀವು ಯಾರನ್ನೂ ಕೇಳುವಂಥ ಅವಶ್ಯಕತೆ ಇರೋಂಗಿಲ್ಲ. ಇವಾಗ ಡೇಟ್ ನೋಡ್ಬೋದು, ಇಲ್ಲಿ 19/7/2025ರಾಗಿಂದ ತಾತ್ಕಾಲಿಕ ಆಯ್ಕೆ ಪಟ್ಟಿ ಪ್ರಕಟಿಸುವ ಬಗ್ಗೆ.
ಜೊತೆಗೆ ಇನ್ನಿತರ ಮಾಹಿತಿಯು ಕೂಡ ಇದು ಏನೈತ್ಲೆ ಇದು ಅಫಿಷಿಯಲ್ ವೆಬ್ಸೈಟ್ ಒಳಗೆ ದೊರಿತೈತಿ. ಮತ್ತು ನಿಮಗೆ ಇದನ್ನು ಬಿಟ್ಟು ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಾಗಿತ್ತಂದ್ರೆ ಡೈರೆಕ್ಟ್ ನಮ್ಮ Instagramನಲ್ಲಿ ಕೂಡ ಕಾಂಟ್ಯಾಕ್ಟ್ ಆಗ್ಬೋದು. KPTCL ಬಗ್ಗೆ ಏನಾದರೂ ನಿಮಗೆ ಕೇಳೋದಿತ್ತಂದ್ರೆ ಡೈರೆಕ್ಟ್ Instagramನಲ್ಲಿ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಮತ್ತು ಅದರ ಬಗ್ಗೆ ಇಲ್ಲಿ ಯೂಟ್ಯೂಬ್ ತೆಳಗೆ comment ಕೂಡ ಮಾಡ್ಬೋದು, ರಿಪ್ಲೈ ಕೊಡ್ತೀನಿ ಎಲ್ಲರಿಗೂ ಕೂಡ. ಏನಾದರೂ ಮಾಹಿತಿ ಬೇಕಾಗಿತ್ತಂದ್ರೆ ಯೂಟ್ಯೂಬ್ನಲ್ಲಿಯೂ comment ಮಾಡ್ಬೋದು. ಈ ರೀತಿಯಾಗಿ ಇದಿರ್ತೈತೆ ನೋಡಿರಿ. ಮತ್ತು ಏನಂದರೆ KPTCLದ ಪ್ರತಿಯೊಂದು ಅಪ್ಡೇಟ್ ಬಿಡೋಕೆ Telegram ಗ್ರೂಪ್ ಕೂಡ ಜಾಯ್ನ್ ಆಗ್ರಿ. ಯಾಕಂದ್ರೆ ಏನು ಹೇಳೋದಂದ್ರೆ ನಿಮ್ಗೆ ಪ್ರತಿಯೊಂದು ಮಾಹಿತಿ ಕೂಡ ಅಲ್ಲಿ ಸಿಗ್ತೈತಿ Telegram ಗ್ರೂಪ್ದಲ್ಲಿ. PDF ಆಯ್ತು, ಜಾಬ್ಸ್ ಬಗ್ಗೆ ಆಯ್ತು, ಮತ್ತು KPTCL ಬಗ್ಗೆ ಆಯ್ತು, ಮತ್ತು ಇನ್ನಿತರ ಮಾಹಿತಿಗಳು ಕೂಡ ಡೈರೆಕ್ಟ್ ನಮ್ಮ Telegram ಗ್ರೂಪ್ನಲ್ಲಿ ಕೂಡ ಶೇರ್ ಮಾಡ್ತಾ ಇರ್ತಾನೆ.